ಈ ಕಾರ್ಯಕ್ರಮವನ್ನು ನೋಡ್ತಾ ಇರೋ ತಮ್ಮೆಲ್ಲರಿಗೂ ಕೂಡ ನಿಮ್ಮ ಎಲ್ಲರ ಜೀವನದಲ್ಲಿ ಎಲ್ಲ ಸಂತೋಷವನ್ನ, ಏಳಿಗೆಯನ್ನ ತರುವಂತಹ ಒಂದು ಸಂತೋಷವಾದ ಶಕ್ತಿ ತುಂಬಿದ ವಿಷಯದ ಬಗ್ಗೆ ನಾನು ಹೇಳ್ತೀನಿ ನಿಮಗೆ. ಗಮನ ಇಟ್ಟು ಕೇಳಿ.
ನಿಮ್ಮ ಜೀವನದಲ್ಲಿ ಕೆಲಸಕ್ಕೆ ಸಂಬಂಧಿಸಿದ ಸಮಸ್ಯೆಯೇ, ನಿಮ್ಮ ಬೆಳವಣಿಗೆಯ ಮೇಲೆ, ಸಂಪಾದನೆಯ ಮೇಲೆ ಬೇರೆಯವರ ಕಣ್ಣೆ, ಲಾಭವಿದ್ದ ವ್ಯಾಪಾರದಲ್ಲಿ ದಿಢೀರನೆ ನಷ್ಟವೇ, ಕೂಡಿಟ್ಟ ಒಡವೆ ಮತ್ತಷ್ಟು ಸೇರಬೇಕೆ, ಚಿನ್ನದ ಒಡವೆ ನಿರಂತರವಾಗಿ ನಿಮ್ಮಲ್ಲಿಯೇ ಉಳಿದುಕೊಳ್ಳಬೇಕೆ, ವೈರಿಗಳ ಕೆಟ್ಟ ದೃಷ್ಟಿ, ಹೊಟ್ಟೆ ಕಿಚ್ಚಿನ ದೃಷ್ಟಿಯನ್ನ ತಡೆಯಬೇಕೆ, ನೀವು ಮಾಡುವ ವ್ಯಾಪಾರ ಕೆಲಸ ಮುಂದುವರೆಯಂತೆ ಮಾಡಿಕೊಳ್ಳಿ ಹಾಗೂ ಕೂಡಿಟ್ಟ ಆಸ್ತಿಯೆಲ್ಲ ನಿಮ್ಮನ್ನು ಬಿಟ್ಟು ಹೋಗದಂತೆ ಕಾಯುವ ದಾರಿಯೇ ಕೀರ್ತಿಮುಖ ಸರ್ವದೃಷ್ಟಿ ಕವಚ.
ಬಡವನಿಂದ ಹಿಡಿದು ಸಿರಿವಂತನವರೆಗೂ ಈ ಒಂದು ಸಮಸ್ಯೆಗೆ ಮಾತ್ರ ಪರಿಹಾರವೇ ಇಲ್ಲ ಅಂತ ಎಲ್ಲರೂ ಕೊರಗದ ದಿನವೇ ಇಲ್ಲ. ನಾವು ಎಲ್ಲರೂ ತುಂಬಾ ಕಷ್ಟಪಟ್ಟು ಹಲವಾರು ಅವಮಾನಗಳನ್ನ ಸಹಿಸಿ ಯಾವುದೋ ಒಂದು ಸ್ಥಿತಿಗೆ ಬಂದಿರ್ತೀವಿ. ಈ ಒಂದು ದೊಡ್ಡ ವಿಷಯ ಬಂದಾಗ ಮುಗಿದೇ ಹೋಯ್ತು, ಮತ್ತೆ ಅದೇ ಕಷ್ಟದ ಪರಿಸ್ಥಿತಿಗೆ ಹೋಗ್ಬಿಡ್ತೀವಿ. ಅದ್ಯಾವುದು ಅಂತ ದೊಡ್ಡ ವಿಷಯ ಅಂತ ನಾನು ನಿಮ್ಗೆ ಹೇಳಿ ತಿಳಿಸ್ಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ನಿಮ್ಮೆಲ್ರಿಗೂ ಅದು ಗೊತ್ತಿರೋ ವಿಷಯನೇ. ನಮ್ಮನ್ನ ಹುರ್ಕೊಂಡು ತಿನ್ನೋ ಅಂತಹ ಕಣ್ಣು ದೃಷ್ಟಿ ದೋಷ. ಈ ಕಣ್ಣು ದೃಷ್ಟಿ ದೋಷವನ್ನ ಹೇಗ್ ಹೋಗ್ಸೋದು ಅದನ್ನು ಹೇಳೋದಿಕ್ಕೆ ಈ ಸೇವಕನಿಗೆ ಆ ಕಾಲಭೈರವ ಮಾಡಿರುವ ಅಪ್ಪಣೆ.
ಶತ್ರುಗಳ ಕಣ್ಣು ದೃಷ್ಟಿ, ಹೊಟ್ಟೆ ಕಿಚ್ಚು, ಮಾಟ ಮಂತ್ರ ಮುಂತಾದ ಕೆಟ್ಟ ಶಕ್ತಿಗಳಿಂದ ನೀವು ಅನುಭವಿಸಿದ ಎಲ್ಲ ಕಷ್ಟಗಳನ್ನ ತೀರಿಸಿ ನಿಮ್ಮ ಜೀವನದಲ್ಲಿ ಇದುವರೆಗೂ ಕಾಣದಂತಹ ಜಯವನ್ನ, ಹಣದ ಹರಿವನ್ನ ತಂದುಕೊಡುವಂತಹದ್ದೇ ಕೀರ್ತಿಮುಖ ಸರ್ವದೃಷ್ಟಿ ಕವಚ. ಇದನ್ನ ತಕ್ಷಣ ಆರ್ಡರ್ ಮಾಡಿ.
ಕಣ್ಣು ದೃಷ್ಟಿ ಅಂದ್ರೆ ಏನು? ಹುಟ್ಟಿದ ಮಗುವಿಂದ ಹಿಡಿದು ಮುದುಕರವರೆಗೂ ಎದುರಿಸ್ತಾರೆ. ಅದೇನು ಅಂದ್ರೆ ಬೇರೆಯವರು ನಮ್ಮನ್ನ ನೋಡಿ ಹೊಟ್ಟೆ ಉರಿ ಪಡುವ ಕೆಟ್ಟ ಶಕ್ತಿ. ಇದಕ್ಕೆ ಯಾವುದೇ ರೀತಿಯ ಪರಿಹಾರ ಇಲ್ಲ. ದೃಷ್ಟಿ ಬಿದ್ರೆ ಸಾಕು, ಎಲ್ಲ ನಾಶ ಆಗ್ಬಿಡುತ್ತೆ. ಚೆನ್ನಾಗಿದ್ದ ಮನೆ ಎರಡಾಗತ್ತೆ, ವ್ಯಾಪಾರ ಮಲಗ್ಬಿಡುತ್ತೆ, ಹೋದ ಕಾರ್ಯ ನಿಂತು ಹೋಗುತ್ತೆ. ಈ ರೀತಿಯಾದ ಕೆಟ್ಟ ದೃಷ್ಟಿಯಿಂದ ನಿಮ್ಮನ್ನ ಕಾಪಾಡುವುದೇ ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚ.
ಇವ್ರು ನನ್ನ ಹಸ್ಬೆಂಡ್. ಡಿಜಿಟಲ್ ಮಾರ್ಕೆಟ್ ಫೀಲ್ಡಲ್ಲಿ ಚಿಕ್ಕದಾಗಿ ಒಂದು ಕಂಪನಿನ ರನ್ ಮಾಡ್ತಿದ್ರು. ಮೊದಲು 4 ಜನ ಕಂಪನಿನ ಶುರು ಮಾಡಿದ್ವಿ. ಆಮೇಲೆ ಹಂತ ಹಂತವಾಗಿ ಇವರ ಕಠಿಣ ಶ್ರಮದಿಂದ, ಪ್ರಯತ್ನದಿಂದ 4 ಜನರಿಂದ ಪ್ರಾರಂಭ ಆದ ಕಂಪನಿ ಇವಾಗ 40 ಜನ ಇರೋ ಹಾಗೆ ಒಳ್ಳೆ ಡೆವಲಪ್ಮೆಂಟ್ ಆಗಿದೆ. ಹೀಗೆ ಸಂತೋಷವಾಗಿ ನೆಮ್ಮದಿಯಾಗಿ ನಮ್ ಜೀವನ ನಡೀತಾ ಇತ್ತು. ಏನೂ ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ಸಿಡಿಲು ಬಡ್ದ ಹಾಗೆ ಒಂದು ಘಟನೆ ಆಯ್ತು. ಚೆನ್ನಾಗೇ ಇದ್ದ ಇವ್ರು ಇದ್ದಕ್ಕಿದ್ದ ಹಾಗೆ ಆರೋಗ್ಯ ಸರಿ ಇಲ್ದೆ ತುಂಬಾ ದಿನ ಮಲಗ್ಬಿಟ್ರು. ಅದ್ರಿಂದ ನಮ್ಗೆ ಮೇಲ್ ಬರಕ್ಕೆ ಆಗ್ಲಿಲ್ಲ. ಇವರಿಗೆ ಆರೋಗ್ಯ ಸರಿ ಇಲ್ದೆ ಆದಾಗಿಂದ ಆಫೀಸ್ನ ಸರಿಯಾಗಿ ನೋಡ್ಕೊಳ್ಳೋದಕ್ಕಾಗ್ಲೇ ಇಲ್ಲ. ದೊಡ್ಡ ದೊಡ್ಡ ಕ್ಲೈಂಟ್ಸ್ ಎಲ್ಲ ನಮ್ಮನ್ ಬಿಟ್ಟು ಹೋಗೋಕ್ ಶುರು ಮಾಡಿದ್ರು. ಆರ್ಡರ್ಸ್ ಯಾವ್ದೂ ತಗೊಳ್ಳೋದಕ್ಕಾಗ್ಲಿಲ್ಲ. ಕೆಲ್ಸ ಮಾಡ್ದವ್ರಿಗೆ ಸಂಬಳ ಕೊಡಕ್ ಆಗದೆ ಇರೋ ಮಟ್ಟಕ್ಕಾಗೋಯ್ತು. ಆಫೀಸ್ ಪರಿಸ್ಥಿತಿ, ನಮ್ ಮನೆ ಪರಿಸ್ಥಿತಿ ತುಂಬಾ ಹಾಳಾಗೋಯ್ತು.
ಹೀಗೆ ನಡೆದ ವಿಷಯ ಎಲ್ಲ ಕೇಳಿದ ನನ್ನ ಫ್ರೆಂಡ್ ಒಬ್ಳು, ನೀವು ಬಿಸ್ನೆಸ್ನಲ್ಲಿ ಮುಂದೆ ಬಂದಿದ್ದು, ನೀವು ಕೈ ತುಂಬ ಸಂಪಾದನೆ ಮಾಡಿದ್ದನ್ನು, ನೀವು ನೆಮ್ಮದಿಯಾಗಿ ಬಾಳೋದು ಹಿಡಿಸ್ದೇ ಇರೋ ಯಾರೋ ಒಬ್ರದ್ದು ಕೆಟ್ಟ ಕಣ್ದೃಷ್ಟಿ ನಿಮ್ಮೇಲೆ ಬಿದ್ದಿದೆ ಅಂತ ಅವಳು ನಿಖರವಾಗಿ ಹೇಳಿದ್ಲು. ಅವಳು ಇನ್ನೊಂದು ನಂಬಿಕೆ ಬರೋ ವಿಷಯನೂ ನಮಗ್ ಹೇಳಿದ್ಲು. ಆ ಒಂದು ವಿಷಯ ನಮ್ಮ ಜೀವನಾನೇ ಬದಲಾಯಿಸುತ್ತೆ ಅಂತ ಆಗ ನನಗ್ ಗೊತ್ತಾಗ್ಲಿಲ್ಲ. ಅದೇ ಕೀರ್ತಿಮುಖ ಸರ್ವದೃಷ್ಟಿ ಕವಚ. ಆ ಕೀರ್ತಿಮುಖ ಸರ್ವದೃಷ್ಟಿ ಕವಚವನ್ನ ಆರ್ಡರ್ ಮಾಡಿ ನಾವು ತಗೊಂಡ್ವಿ. ಬೇರೆಯವರ ಕಣ್ಣಿಗ್ ಬೀಳೋ ಹಾಗೆ ನಮ್ಮ ಆಫೀಸ್ ಬಾಗ್ಲಲ್ಲಿ, ನಮ್ಮ ಮನೆ ಬಾಗ್ಲಿಗೂ ಆ ಕವಚನ ನೇತ್ ಹಾಕಿದ್ವಿ. ಇದನ್ನ ಅದೃಷ್ಟ ಅಂತಾನೆ ಹೇಳ್ಬೇಕು. ಯಾವಾಗ ಆ ಕವಚವನ್ನ ನಮ್ಮ ಮನೆ ಬಾಗ್ಲಲ್ಲಿ, ನಮ್ಮ ಆಫೀಸ್ ಬಾಗ್ಲಿಗೆ ನೇತ್ ಹಾಕಿದ್ವೋ ಅವತ್ತಿನಿಂದಾನೆ ನಮಗ್ ಬಂದಿದ್ದ ಕಷ್ಟ ಸ್ವಲ್ಪ ಸ್ವಲ್ಪವಾಗಿ ಕಡಿಮೆ ಆಗ್ತಾ ಹೋಯ್ತು. ಇಲ್ಲಿರೋ ಕೀರ್ತಿಮುಖ ಸರ್ವದೃಷ್ಟಿ ಕವಚ ನಮ್ಮನೆಗ್ ಬಂದಾಗಿಂದ ಯಾರ ಕೆಟ್ಟ ಕಣ್ ದೃಷ್ಟಿನೂ ಹೊಟ್ಟೆ ಕಿಚ್ಚಿನ ದೃಷ್ಟಿನೂ ನಮ್ ಮೇಲೆ ಬೀಳೋದೇ ಇಲ್ಲ. ನಮ್ಮ ಕೆಲ್ಸದಲ್ಲಿ ಯಾವುದೇ ರೀತಿ ಅಡ್ಡಿ ಇಲ್ದೆ ಒಳ್ಳೆ ಬೆಳವಣಿಗೆ ಆಯ್ತು. ಇದಕ್ಕೆಲ್ಲ ಕಾರಣ ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚನೇ.
ಇಷ್ಟೆಲ್ಲ ಶಕ್ತಿ ಇರುವ ಕೀರ್ತಿಮುಖ ಸರ್ವದೃಷ್ಟಿ ಕವಚವನ್ನ ಮಹಾರುದ್ರ ಯಾಗ, ನವಗ್ರಹ ಯಾಗ ಮಾಡಿ ಮಹಾರುದ್ರನ ಅಂಶವಾಗಿ ನಿಮ್ಮ ಬಳಿಗೆ ಬರುತ್ತದೆ. ಇದು ನಿಮ್ಮನ್ನು, ನಿಮ್ಮ ಮನೆಯನ್ನು ಕಣ್ಣು ದೃಷ್ಟಿಯಂತಹ ದುಷ್ಟಶಕ್ತಿಗಳಿಂದ ಕಾಪಾಡುತ್ತದೆ. ಇದನ್ನು ತಕ್ಷಣ ಆರ್ಡರ್ ಮಾಡಲು ಸ್ಕ್ರೀನ್ ಅಲ್ಲಿ ಕಾಣುವ ಸಂಖ್ಯೆಗೆ ಕರೆ ಮಾಡಿ.
ನಾವೆಲ್ಲರೂ ಇಷ್ಟೊಂದು ಕಷ್ಟಪಟ್ಟು ದುಡಿಯೋದು ಯಾಕೆ ಅಂದ್ರೆ ಹಣ, ಹೆಸರು, ಸಮಾಜದಲ್ಲಿ ಒಂದು ಗೌರವ, ಈ ರೀತಿಯಾದ ಎಲ್ಲಾ ಒಳ್ಳೆಯದು ನಮ್ಮ ಬೆಳವಣಿಗೆಗೆ. ಆದರೆ ಇವತ್ತು ಇರೋ ಪರಿಸ್ಥಿತಿಯಲ್ಲಿ ಅದು ಹಾಗೆಲ್ಲ ನಡೆಯೋದೇ ಇಲ್ಲ. ಅದಕ್ಕೆ ವಿರುದ್ಧವಾಗಿ ಅವಮಾನ, ನಷ್ಟ, ವೃತ್ತಿ ಪೈಪೋಟಿ, ಕಾಣದ ಆಕಸ್ಮಿಕ, ಮಕ್ಕಳಿಲ್ದೇ ಇರೋದು, ಹೀಗೆ ಎಲ್ಲಾ ಸಮಸ್ಯೆಗಳು ಎದುರಾಗುತ್ತವೆ. ಈ ಸಮಸ್ಯೆಗಳೆಲ್ಲ ತಾನಾಗೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀರಾ? ಇಲ್ಲವೇ ಇಲ್ಲ. ನಾವು ಚೆನ್ನಾಗಿರ್ಬಾರ್ದು ಅಂತ ಅಂದ್ಕೊಳ್ಳೋರ ಕಣ್ಣು ದೃಷ್ಟಿ. ಈ ಕಣ್ಣು ದೃಷ್ಟಿಯಿಂದ ನೀವು ಪಟ್ಟ ಎಲ್ಲಾ ಕಷ್ಟಗಳನ್ನು ಬಗೆಹರಿಸುವಂಥದ್ದೇ ಕೀರ್ತಿಮುಖ ಸರ್ವದೃಷ್ಟಿ ಕವಚ. ಇದು ವಿರೋಧಿ ಶಕ್ತಿಗಳನ್ನ ಅಳಿಸೋದು ಮಾತ್ರ ಅಲ್ಲದೆ ಹಣ ಬರೋದನ್ನು ಕೂಡ ಹೆಚ್ಚು ಮಾಡುತ್ತೆ. ಇದುವರೆಗೂ ನೀವು ಪಟ್ಟ ಕಷ್ಟವನ್ನೆಲ್ಲ ಇದು ಒಂದು ಹಂತಕ್ಕೆ ತಂದುಬಿಡುತ್ತೆ.
ಶತ್ರುಗಳ ಕಣ್ಣು ದೃಷ್ಟಿ, ಹೊಟ್ಟೆ ಕಿಚ್ಚು, ಮಾಟ ಮಂತ್ರ ಮುಂತಾದ ಕೆಟ್ಟ ಶಕ್ತಿಗಳಿಂದ ನೀವು ಅನುಭವಿಸಿದ ಎಲ್ಲ ಕಷ್ಟಗಳನ್ನ ತೀರಿಸಿ ನಿಮ್ಮ ಜೀವನದಲ್ಲಿ ಇದುವರೆಗೂ ಕಾಣದಂತಹ ಜಯವನ್ನ, ಹಣದ ಹರಿವನ್ನ ತಂದುಕೊಡುವಂತಹದ್ದೇ ಕೀರ್ತಿಮುಖ ಸರ್ವದೃಷ್ಟಿ ಕವಚ. ಇದನ್ನ ತಕ್ಷಣ ಆರ್ಡರ್ ಮಾಡಿ.
ನಾನು ಈ ದಿನಸಿ ಅಂಗಡಿ ವ್ಯಾಪಾರನ 10 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀನಿ. ಪ್ರಾರಂಭದಲ್ಲಿ ನಾನು ಹಳ್ಳಿಲೇ ಅಂಗಡಿ ಇಟ್ಕೊಂಡಿದ್ದೆ. ಒಳ್ಳೆ ಲಾಭನೂ ಸಿಕ್ತು, ಚೆನ್ನಾಗಿ ನಡೀತಾನೂ ಇತ್ತು. ಮತ್ತೆ ನಾನು ಎಲ್ರೂ ಹಾಗೆ ಮನೆ ತಗೋಬೇಕು, ಒಳ್ಳೆ ಹಂತಕ್ಕೆ ಬೆಳಿಬೇಕು ಅನ್ನೋ ಉದ್ದೇಶದಿಂದ ನಾನು ಟೌನಿಗೆ ಬಂದು ಸೇರ್ಕೊಂಡೆ. ದೊಡ್ಡದಾಗಿ ಬಂಡವಾಳ ಹಾಕಿ ಅಂಗಡಿನ ಶುರು ಮಾಡಿದೆ. ಮೊದಲೆಲ್ಲ ವ್ಯಾಪಾರ ಚೆನ್ನಾಗಿ ನಡೀತಿತ್ತು.
ಆಮೇಲೆ ಅದ್ ಯಾರ್ ಕಣ್ಣು ಬಿತ್ತೋ ಏನೋ ಗೊತ್ತಾಗ್ಲಿಲ್ಲ, ಹಾಗೆ ವ್ಯಾಪಾರ ನಿಧಾನವಾಗಿ ಕಡಿಮೆ ಆಗೋದಕ್ ಶುರುವಾಯ್ತು. ಸಂಪಾದನೆ ಇಲ್ಲ. ಊರಲ್ಲಿದ್ದ ಅಂಗಡಿನ ಯಾಕೆ ಮಾರಿದ್ನೋ ಅಂತ ಅನ್ನಿಸ್ತು. ಆ ಅಂಗಡಿ ಮಾರ್ಬೇಕಾದ್ರೆ ನನ್ಗೂ ನನ್ನ ಹೆಂಡ್ತಿಗೂ ಸಣ್ಣ ಮನಸ್ತಾಪ ಬಂತು. ಈಗ ಈ ಅಂಗಡಿ ಲಾಸಲ್ ನಡೀತಾ ಅಂತ ಸಂಪಾದನೆನೂ ಇಲ್ಲ. ನನಗೂ ನನ್ನ ಹೆಂಡ್ತಿಗೂ ದೊಡ್ಡ ಜಗಳ ಆಗಿ ಮನ್ಸಿಗೆ ನೆಮ್ಮದಿನೂ ಇಲ್ದಂಗಾಯ್ತು. ಏನಪ್ಪ ಹೀಗಾಯ್ತು ಅಂತ ತುಂಬಾ ಸಂಕಟ ಪಡ್ತಾ ಇದ್ದಾಗ ನಮ್ಮ ಅಂಗಡಿಗೆ ಬಂದ ಒಬ್ಬ ಹಿರಿಯರು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚದ ಬಗ್ಗೆ ಹೇಳಿದ್ರು. ಅದನ್ ತಗೊಂಡ್ ಬಂದು ನಮ್ಮ ಅಂಗಡಿಲ್ ನೇತ್ ಹಾಕಿ ಪೂಜೆ ಮಾಡ್ದೆ. ದಿನಾ ಪೂಜೆ ಮಾಡ್ತಾ ಮಾಡ್ತಾ ಸ್ವಲ್ಪ ದಿನ ಆದ್ಮೇಲೆ ನೋಡಿದ್ರೆ ಮದುವೆ ಮುಂಜಿ ಅಂತ ಹೀಗೆ ಒಟ್ಟೊಟ್ಟಿಗೆ ವ್ಯಾಪಾರ ಬರೋದಕ್ ಶುರು ಆಯ್ತು. ಅದು ಅಲ್ದೆ ಕಲ್ಯಾಣ್ ಮಂಟಪ, ಹೋಟೆಲ್ಲು ಇವರೆಲ್ಲ ರೆಗ್ಯುಲರ್ ಆಗಿ ನನಗೆ ಆರ್ಡರ್ ಕೊಡೋದಕ್ ಶುರು ಮಾಡಿದ್ರು. ಅದ್ರಿಂದ ಮೊದ್ಲು ಹಳ್ಳಿಲಿದ್ದ ಅಂಗಡಿಗಿಂತ ಇಲ್ಲಿ ಚೆನ್ನಾಗ್ ಆದಾಯ ಬೆಳೆಯೋದಕ್ ಶುರು ಆಯ್ತು. ಅದ್ರಿಂದ ನನಗೆ ಲಾಭ ಹೆಚ್ಚಾಗ್ ಸಿಕ್ತು. ಪಕ್ಕದಲ್ಲೇ ಒಂದ್ ತರಕಾರಿ ಅಂಗಡಿನೂ ಹಾಕ್ದೆ, ಅದ್ರಲ್ಲಿ ಒಳ್ಳೆ ಲಾಭ ಬರ್ತಾ ಇದೆ. ಮನ್ಸಿಗ್ ತುಂಬಾ ಸಂತೋಷ ಆಗ್ತಾ ಇದೆ. ಈಗ ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚನ ತಗೊಂಡ್ ಬಂದು ಅಂಗಡಿಲಿ ಹಾಕ್ದಾಗಿಂದ ಈಗ ನಮ್ಮ ಅಂಗಡಿ ಮೇಲಾಗ್ಲಿ ನನ್ನ ಮೇಲಾಗ್ಲಿ ಯಾವ ಕೆಟ್ಟ ದೃಷ್ಟಿನೂ ಏನೂ ಮಾಡಕ್ಕಾಗಲ್ಲ. ನನ್ನ ಈ ಹೊಸ ಜೀವನಕ್ಕೆ, ವ್ಯಾಪಾರದ ಅಭಿವೃದ್ಧಿಗೂ ದುಡ್ಡು ಬರೋದಕ್ಕೂ ಮೂಲವಾದ ಕಾರಣ ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚ.
ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚ ನಿಮ್ಮ ಮನೆಗಳಲ್ಲಿ, ವ್ಯಾಪಾರ ಸ್ಥಳಗಳಲ್ಲಿ ಇದ್ದರೆ ಕೆಟ್ಟ ಕಣ್ಣು ದೃಷ್ಟಿಯನ್ನ ತಡೆಯುತ್ತದೆ, ಹೊಟ್ಟೆ ಉರಿಯ ದೃಷ್ಟಿಯನ್ನ ಮುರಿಯುತ್ತದೆ, ಚಿನ್ನ ಸೇರುತ್ತದೆ, ಆದಾಯ ಹೆಚ್ಚಾಗುತ್ತದೆ, ಲಾಭ ಹೆಚ್ಚಾಗುತ್ತದೆ, ವೃತ್ತಿಯಲ್ಲಿ ಜಯ ನಿಮ್ಮನ್ನು ಹುಡುಕಿ ಬರುತ್ತದೆ, ಕೂಡಿಟ್ಟ ಚಿನ್ನ ವ್ಯರ್ಥವಾಗಿ ಹೊರಗೆ ಹೋಗಲು ಬಿಡುವುದಿಲ್ಲ, ದೇಹ ಶಕ್ತಿ, ಆತ್ಮಸ್ಥೈರ್ಯ ಬೆಳೆಯುತ್ತದೆ. ಇದನ್ನು ತಕ್ಷಣ ಆರ್ಡರ್ ಮಾಡಿ.
ಕೀರ್ತಿ ಮುಖದ ಬಗ್ಗೆ ಪುರಾಣ ಕಾಲದಲ್ಲಿ ಒಂದು ಇತಿಹಾಸನೇ ಇದೆ. ಶಿವನನ್ನ ಕುರಿತು ತಪಸ್ಸು ಮಾಡ್ತಾ ಇದ್ದ ಒಬ್ಬ ಅಸುರ ತನಗೆ ಕೊಟ್ಟಿದ್ದ ವರವನ್ನ ಮರೆತು ತ್ರಿಮೂರ್ತಿಗಳನ್ನು, ದೇವರುಗಳನ್ನು, ಪಾರ್ವತಿಯನ್ನು ಕಷ್ಟಕ್ಕೆ ಎಡೆ ಮಾಡ್ದ. ಆ ಅಸುರನ ಕಾಟವನ್ನು ತಡೆದುಕೊಳ್ಳಲಾರದೆ ಮಹಾದೇವನು ಆ ಅಸುರನನ್ನು ಮುಗಿಸಲು ತನ್ನ ಹಣೆಗಣ್ಣಿನಿಂದ ಉದ್ಭವವಾದದ್ದೇ ಈ ಕೀರ್ತಿಮುಖವಾದ ಭೂತ. ಈ ಭೂತದ ಶಕ್ತಿಯನ್ನ ತಾಳಲಾರದೆ ಆ ಅಸುರ ಆ ಶಿವನ ಪಾದದ ಬಳಿ ಶರಣಾದ. ಆಮೇಲೆ ಆ ಶಿವನೇ ಅವನನ್ನ ಕ್ಷಮಿಸ್ಬಿಟ್ಟ. ಆ ಭೂತದ ಅಪಾರವಾದ ಹಸಿವನ್ನ ತೀರಿಸಲಾರದೆ ಶಿವನನ್ನ ಕೇಳಿದ್ರು. ಆ ಶಿವ ನಿನ್ನನ್ನೇ ಆಹಾರ ಮಾಡಿಕೋ ಅಂತ ಅಪ್ಪಣೆ ಮಾಡಿದ್ರು. ಆ ಮರುಕ್ಷಣದಲ್ಲೇ ಆ ಕೀರ್ತಿಮುಖ ತನ್ನ ಕೈಕಾಲುಗಳನ್ನೇ ನುಂಗೋದಿಕ್ಕೆ ಶುರು ಮಾಡ್ತು. ಭೂತದ ಭಕ್ತಿಯನ್ನ ನೋಡಿದ ಮಹಾದೇವನು ಎಲ್ಲಾ ದೇವಸ್ಥಾನದ ಗೋಪುರದಲ್ಲೂ ಗರ್ಭಗುಡಿಯಲ್ಲೂ ನನಗಿಂತ ಎತ್ತರದ ಸ್ಥಾನದಲ್ಲಿ ಕುಳಿತು ಆಶೀರ್ವಾದ ಮಾಡಬೇಕು ಎಂದು ವರ ಕೊಡ್ತಾರೆ. ನನ್ನನ್ನ ದರ್ಶನ ಮಾಡೋದಿಕ್ ಬಂದ ಭಕ್ತರಿಗೆ ಯಾವುದೇ ರೀತಿಯ ಕ್ಷುದ್ರ ಶಕ್ತಿಗಳು ನೀನಿರೋ ಜಾಗದಲ್ಲಿ ಇರೋದಿಲ್ಲ ಎಂದು ವರ ಕೊಡ್ತಾರೆ. ಹೀಗೆ ಶಿವನ ಹಣೆಗಣ್ಣಿನಿಂದ ಬಂದ ಅಪಾರ ಶಕ್ತಿಯುಳ್ಳ ಕೀರ್ತಿಮುಖ ನಿಮ್ಮ ಮನೆಯಲ್ಲಿ ಇದ್ರೆ ಯಾವುದೇ ರೀತಿಯಾದ ಕಣ್ಣು ದೃಷ್ಟಿ ದೋಷವೂ ನಿಮಗೆ ಕೆಡುಕನ್ನ ಮಾಡೋದಿಲ್ಲ.
ಈ ಕೀರ್ತಿಮುಖ ಕಣ್ಣು ದೃಷ್ಟಿ ಕವಚ ಶಿವನ ಹಣೆಗಣ್ಣಿನಿಂದ ಬಂದಿದ್ದು, ದೇವಸ್ಥಾನದ ಗೋಪುರದಲ್ಲಿ ಇರುವಂತಹದ್ದು. ಇದು ನಿಮ್ಮ ಮನೆಯಲ್ಲಿ ಇದ್ದರೆ ಬೇರೆಯವರು ಬಿಡುವ ಕಣ್ಣು ದೃಷ್ಟಿ ಏನು ಮಾಡುವುದಿಲ್ಲ. ಮಾಟ, ಮಂತ್ರ, ತಂತ್ರ ಎಂದು ನಮ್ಮ ಬೆಳವಣಿಗೆ ಸಹಿಸಲಾರದವರ ತೊಂದರೆ ಬರುವುದೇ ಇಲ್ಲ. ಮಹಾರುದ್ರನ ಅಂಶವಾಗಿಯೂ ಕಾವಲು ದೈವವಾಗಿ ನಿಮ್ಮ ಬಳಿ ಇರುತ್ತದೆ. ತಕ್ಷಣವೇ ಆರ್ಡರ್ ಮಾಡಿ, ನೆಮ್ಮದಿಯಾಗಿ ಜೀವನ ಮಾಡಿ.
ನನ್ನ ಹೆಸರು ಹರಿಕೃಷ್ಣ ಅಂತ. ನಾನು ಮಂಚ, ಸೋಫಾ ಹೀಗೆ ಮನೆಗೆ ಬೇಕಾಗಿರೋ ಫರ್ನಿಚರ್ ಅಂಗಡಿ ಇಟ್ಟಿದ್ದೆ. ನಮ್ ಏರಿಯಾದಲ್ಲಿ ನೋಡಿದ್ರೆ ಬಹಳಷ್ಟು ಫರ್ನಿಚರ್ ಅಂಗಡಿ ಇದೆ. ಅಷ್ಟು ಅಂಗಡಿಗಳ ಮಧ್ಯೆ ಪೈಪೋಟಿ ಮಾಡ್ಕೊಂಡು ನನ್ನ ಅಂಗಡಿ ಶುರು ಮಾಡಿದ್ದೆ. ಒಳ್ಳೆ ಲಾಭದಲ್ಲೇನೋ ನಡೀತಿತ್ತು. ಅದು ಅಲ್ಲದೆ ಸಾಕಷ್ಟು ಕಸ್ಟಮರ್ ನನ್ನ ಹತ್ರ ಬರೋಕ್ ಶುರು ಮಾಡಿದ್ರು. ನಮ್ಮ ಅಂಗಡಿಲಿ ಯಾವಾಗ್ಲೂ ವಸ್ತುಗಳನ್ನ ಏರ್ಸೋದು ಇಳ್ಸೋದು ಹೀಗೆ ಬ್ಯುಸಿಯಾಗೇನೋ ಇತ್ತು. ಒಳ್ಳೆ ಲಾಭದಲ್ಲಿ ನಡೀತಾನೂ ಇತ್ತು. ನನಗ್ ಬರೋ ಲಾಭ, ನನ್ನ ಹತ್ರ ಬರೋ ಗಿರಾಕಿಗಳನ್ನ ನೋಡಿ ಏನಪ್ಪ ಇವನ ಅಂಗಡಿಲಿ ಮಾತ್ರ ಇಷ್ಟು ವ್ಯಾಪಾರ ಆಗುತ್ತೆ ಅಂತ ಒಂದ್ ರೀತಿ ದೃಷ್ಟಿ ಬಿದ್ಬಿಡ್ತು. ತುಂಬಾ ಸಾಲ ಸೋಲ ಮಾಡಿ ಹೆಚ್ಚಾಗಿ ಫರ್ನಿಚರ್ ತರ್ಸೋದಕ್ ಶುರು ಮಾಡ್ದೆ. ಆಮೇಲೆ ನೋಡಿದ್ರೆ ಫರ್ನಿಚರ್ ವ್ಯಾಪಾರ ಆಗದೆ ಹಾಗೆ ಉಳ್ಕೋತು. ಸಾಲ್ಗಾರ ಹಿಂಸೆ ಕೊಡೋದಕ್ ಶುರು ಮಾಡ್ದ. ಇದ್ರಿಂದ ಹೇಗಪ್ಪ ಹೊರಗ್ ಬರೋದು ಅಂತ ತುಂಬಾ ತಲೆ ಕೆಡ್ಸ್ಕೊಂಡಿದ್ದಾಗ ಒಂದ್ ಕೆಲ್ಸ ಮಾಡೋಣ, ಈ ಅಂಗಡಿನ ಬೇರೆಯವ್ರಿಗೆ ಬಿಟ್ಕೊಟ್ಟು ಈ ಅಂಗಡಿಯಿಂದ ಹೊರಗ್ ಬಂದ್ಬಿಟ್ರೆ ಸಾಕು ಅಂದ್ಕೊಂಡೆ. ಆ ಸಮಯದಲ್ಲೇ ನೋಡಿ ನನ್ನ ಹೆಂಡತಿ ನನ್ಗೊಂದ್ ದಾರಿ ತೋರ್ಸಿದ್ಲು. ಅದ್ ಯಾವ ದಾರಿ ಅಂದ್ರೆ ಟಿವಿಲ್ ಬಂದ್ ಒಂದ್ ಜಾಹೀರಾತು. ಆ ಜಾಹೀರಾತು ಏನಂದ್ರೆ ಕೀರ್ತಿಮುಖ ಸರ್ವದೃಷ್ಟಿ ಕವಚ. ಅದನ್ ತಗೊಂಡ್ ಹಾಕೊಂಡ್ರೆ ನಿಮ್ಗ್ ಏನೇನ್ ಸಮಸ್ಯೆ ಇದೆಯೋ ಅದೆಲ್ಲ ತೀರುತ್ತೆ ಅಂತ ಹೇಳಿದ್ರು. ಅವ್ರು ಹೇಳ್ತಾ ಇದ್ದಿದ್ ಸಮಸ್ಯೆ ಎಲ್ಲ ನನಗೂ ಕೂಡ ಇತ್ತು. ಲಾಭ ಇಲ್ಲ, ವ್ಯಾಪಾರ ಎಲ್ಲ ನಷ್ಟ, ಕಸ್ಟಮರ್ ಎಲ್ಲ ಹೋದ್ರು. ಇದನ್ನೆಲ್ಲ ನಾನು ನೋಡ್ದೆ. ಇದನ್ ತಕ್ಷಣ ಆರ್ಡರ್ ಮಾಡ್ಬೇಕು ಅಂತ ನನಗನ್ನಿಸ್ತು. ಆನ್ಲೈನಲ್ಲಿ ಆರ್ಡರ್ ಮಾಡ್ದೆ, ಅಂಗಡಿಗೆ ತರಿಸ್ಕೊಂಡೆ, ಅಂಗಡಿಲಿಟ್ಟು ಪೂಜೆ ಮಾಡೋದಕ್ ಶುರು ಮಾಡ್ದೆ. ನೋಡಿ ಎಂತ ಬದಲಾವಣೆ ಆಯ್ತು ಅಂತ ಗೊತ್ತಾ? ಸಾಕಷ್ಟು ವಸ್ತುಗಳೆಲ್ಲ ಬರೋದಕ್ ಶುರು ಆಯ್ತು. ಹೋಗಿದ್ ಕಸ್ಟಮರ್ ಎಲ್ಲ ಹುಡ್ಕೊಂಡ್ ಬರೋದಕ್ ಶುರು ಮಾಡಿದ್ರು. ಹೇಗೆ ಈ ಅದ್ಭುತ ಎಲ್ಲ ನಡೀತಾ ಇದೆ ಅಂತ ನನಗೆ ಆಶ್ಚರ್ಯ ಆಯ್ತು. ಉಳ್ಕೊಂಡಿದ್ ಫರ್ನಿಚರ್ ಇತ್ತಲ್ಲ, ಅದನ್ನ ಒಂದ್ ಮದುವೆ ಅವ್ರು ಆರ್ಡರ್ ಮಾಡಿ ಎಲ್ಲಾನು ಎತ್ಕೊಂಡ್ ಹೋಗ್ಬಿಟ್ರು. ತುಂಬಾ ಆಶ್ಚರ್ಯ ಆಯ್ತು ನನಗೆ. ನಡ್ಸೋದಕ್ಕೆ ಆಗಲ್ಲ, ಈ ಕೆಲ್ಸ ಬಿಟ್ಬಿಟ್ಟು ಹೋಗೋಣ ಅನ್ನೋ ಸಮಯದಲ್ಲಿ ನನಗೊಂದು ಒಳ್ಳೆ ಜೀವನ ತಂದ್ಕೊಟ್ಟಿದ್ದು ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚ.
ನಿಮ್ಮ ಜೀವನದಲ್ಲಿ ಕೆಲಸಕ್ಕೆ ಸಂಬಂಧಿಸಿದ ಸಮಸ್ಯೆ, ನಿಮ್ಮ ಬೆಳವಣಿಗೆಯ ಮೇಲೆ, ಸಂಪಾದನೆಯ ಮೇಲೆ ಬೇರೆಯವರ ಕಣ್ಣೆ, ಲಾಭವಿದ್ದ ವ್ಯಾಪಾರದಲ್ಲಿ ದಿಢೀರನೆ ನಷ್ಟವೇ, ಕೂಡಿಟ್ಟ ಒಡವೆ ಮತ್ತಷ್ಟು ಸೇರಬೇಕೆ, ಚಿನ್ನದ ಒಡವೆ ನಿರಂತರವಾಗಿ ನಿಮ್ಮಲ್ಲಿಯೇ ಉಳಿದುಕೊಳ್ಳಬೇಕೆ, ವೈರಿಗಳ ಕೆಟ್ಟ ದೃಷ್ಟಿ, ಹೊಟ್ಟೆ ಕಿಚ್ಚಿನ ದೃಷ್ಟಿಯನ್ನ ತಡೆಯಬೇಕೆ, ನೀವು ಮಾಡುವ ವ್ಯಾಪಾರ ಕೆಲಸ ಮುಂದುವರೆಯಂತೆ ಮಾಡಿಕೊಳ್ಳಿ ಹಾಗೂ ಕೂಡಿಟ್ಟ ಆಸ್ತಿಯೆಲ್ಲ ನಿಮ್ಮನ್ನು ಬಿಟ್ಟು ಹೋಗದಂತೆ ಕಾಯುವ ದಾರಿಯೇ ಕೀರ್ತಿಮುಖ ಸರ್ವದೃಷ್ಟಿ ಕವಚ. ಇದನ್ನ ತಕ್ಷಣವೇ ಆರ್ಡರ್ ಮಾಡಿ.